ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ವಾರ್ಷಿಕ ಭವಿಷ್ಯ ಪರಿಶೀಲಿಸಿದ್ದೀರಾ, ಅದೇ ರೀತಿಗೆ ಮಾಸ ಭವಿಷ್ಯ ಕೂಡ ಪರಿಶೀಲಿಸ್ತಾ ಬರ್ತಾ ಇದ್ದೀರಾ, ಖಂಡಿತ ತುಂಬಾ ಸಂತೋಷ. ಹಾಗೆ ಬರುತ್ತಿರುವಂತಹ ಜುಲೈ ಮಾಸ 2024ರ ಜುಲೈ ಮಾಸ ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿಯಾಗಿರುವಂತಹ Karkataka Rashi ಯಾವ ರೀತಿಯಾಗಿ ನಿಮಗೆ ಫಲ ನೀಡಲಿದೆ, ಉದ್ಯೋಗದಲ್ಲಾಗಲಿ, ಕುಟುಂಬದಲ್ಲಾಗಲಿ, ಹಣಕಾಸಿನಲ್ಲಾಗಲಿ, ಆರೋಗ್ಯದಲ್ಲಾಗಲಿ ಪ್ರತಿಯೊಂದು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಇನ್ನು 2024ರ ಜುಲೈ ಮಾಸ, ಈ ಮಾಸವು ಈ ರಾಶಿಯವರಿಗೆ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಎದುರಿಸಬೇಕಾಗಬಹುದು. ಇನ್ನು ವೃತ್ತಿ ಜೀವನದಲ್ಲಿ ನಿಮ್ಮ ಪ್ರಾಬಲ್ಯತೆ ಕೂಡ ಉಳಿಯುತ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ನಿಮ್ಮ ಕೆಲಸವು ಅತ್ಯುತ್ತಮವಾಗಿರುತ್ತದೆ ಮತ್ತು ನೀವು ಪ್ರಮೋಷನ್ ಕೂಡ ಪಡೆಯುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಈ ರಾಶಿಯವರು ಯಾವುದೇ ನಿರ್ಧಾರವನ್ನು ಅವಸರದಲ್ಲಿ ತೆಗೆದುಕೊಳ್ಳಬೇಡಿ. ಇನ್ನು ವಿದ್ಯಾರ್ಥಿಗಳು ವಿದೇಶದಲ್ಲಿ ಅಧ್ಯಯನ ಮಾಡಲು ಬಯಸಿದರೆ ಮಾಸದ ಮೊದಲಾರ್ಧದಲ್ಲಿ ನಿಮ್ಮ ಆಸೆ ಈಡೇರಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ವೃತ್ತಿ ಜೀವನ ನೋಡೋಣ. ಈ ಮಾಸವು ಈ ರಾಶಿಯವರಿಗೆ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಅನುಕೂಲಕರವಾಗಿರುತ್ತದೆ. ಇನ್ನು ಈ ರಾಶಿಯವರು ತಮ್ಮ ಕೆಲಸದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ. ಹಾಗೆ ನಾಯಕತ್ವ ವಹಿಸಿ ತಮ್ಮ ತಂಡವನ್ನು ಮುಂದೆ ಸಾಗಿಸುತ್ತಾರೆ. ಇದರ ಪರಿಣಾಮ ಅವರ ಕೆಲಸದಿಂದ ಜನರು ಸ್ಫೂರ್ತಿ ಪಡೆಯುತ್ತಾರೆ. ಇದು ನಿಮಗೆ ಆದ್ಯತೆ ನೀಡುತ್ತದೆ ಅಂತ ಹೇಳ್ಬೋದು. ಇದರಿಂದ ನಿಮ್ಮ ವೃತ್ತಿಯಲ್ಲಿ ಮೇಲುಗೈ ಸಾಧಿಸುತ್ತದೆ. ಹಾಗೆ ನಿಮ್ಮ ಒಂದು ವೃತ್ತಿಯಿಂದ ಪ್ರಚಾರ ಪಡೆಯುತ್ತೀರಾ. ಹಾಗೆ ಈ ರಾಶಿಯವರಿಗೆ ಉದ್ಯೋಗದಲ್ಲಿ ಪ್ರಮೋಷನ್ ಕೂಡ ದೊರೆಯುವಂತಹ ಸಂಭವವಿದೆ. ತುಂಬಾ ಚೆನ್ನಾಗಿದೆ ವೀಕ್ಷಕರೇ. ಹಾಗೆ ವ್ಯಾಪಾರಸ್ಥರಿಂದರೂ ಅವರಿಗೂ ಸಹ ಹೆಚ್ಚು ಲಾಭ ಗಳಿಸುವುದು ಅವರಿಗೆ ಒಂಥರ ಕಟ್ಟಿಟ್ಟು ಬುದ್ಧಿದ್ದಂಗಿರ್ತದೆ, ಹೆಚ್ಚಾಗಿ ಲಾಭ ಗಳಿಸ್ತಾರೆ. ಇದರಿಂದ ನಿಮ್ಮ ವ್ಯವಹಾರವೂ ಕೂಡ ಮುಂದುವರುತ್ತದೆ. ಆದರೆ ಈ ರಾಶಿಯವರು ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳೋಕ್ಕಿಂತ ಮುನ್ನ ಸ್ವಲ್ಪ ಸಮಯ ತೆಗೆದುಕೊಳ್ಳಿ, ಆದಷ್ಟು ತಾಳ್ಮೆ ಇರಲಿ. ಇನ್ನು ಸರ್ಕಾರಿ ವಲಯದಿಂದ ಕೆಲವು ವಿಶೇಷ ವ್ಯಕ್ತಿಗಳ ಭೇಟಿಯಾಗಬಹುದು. ಇದರಿಂದ ನಿಮಗೆ ನಿಮ್ಮ ಒಂದು ವ್ಯವಹಾರ ಸುಗಮವಾಗಿ ನಡೆಸಲು ಅವರಿಗೆ ಅವಕಾಶ ಸಿಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಯಾವುದಕ್ಕೂ ಕೂಡ ದುಡುಕಬೇಡಿ, ಸ್ವಲ್ಪ ವಿಚಾರ ಮಾಡಲಿಕ್ಕೆ ಸಮಯ ತೆಗೆದುಕೊಳ್ಳಿ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ವ್ಯವಹಾರದಲ್ಲಿ ದೊಡ್ಡ ಬದಲಾವಣೆ ಕೂಡ ಸಹ ನೀವು ಮಾಡ್ತೀರಾ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಹಣಕಾಸು ವಿಚಾರ ನೋಡೋದಾದ್ರೆ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಆದಾಯದ ಹೆಚ್ಚಳದ ಜೊತೆಗೆ ವೆಚ್ಚದ ಹೆಚ್ಚಳವು ಕೂಡ ಹೆಚ್ಚಾಗ್ತದೆ ಅಂತ ತಿಳಿಸಲಾಗಿದೆ. ಇನ್ನು ಈ ರಾಶಿಯವರು ದೊಡ್ಡ ಹೂಡಿಕೆ ಇನ್ವೆಸ್ಟ್ಮೆಂಟ್ ಮಾಡುವ ಮೊದಲು ಹಲವಾರು ಬಾರಿ ಯೋಚನೆ ಮಾಡಬೇಕು. ಹಾಗೆ ದೀರ್ಘಾವಧಿಯ ಹೂಡಿಕೆಗಳನ್ನು ಮಾಡಲು ಅವರು ರೆಡಿಯಾಗಿರ್ತಾರೆ. ಇನ್ನು ಉದ್ಯೋಗ ಮಾಡುವವರು ಸಹ ವಿಶೇಷ ಆರ್ಥಿಕ ಲಾಭವನ್ನು ಪಡೆಯಬಹುದು. ಸರ್ಕಾರಿ ವಲಯದಿಂದ ಕೆಲವರಿಗೆ ಲಾಭವಾಗಬಹುದು. ಉದ್ಯೋಗದ ಜೊತೆಗೆ ವ್ಯಾಪಾರದಲ್ಲಿಯೂ ಸಹ ಲಾಭ ಉಂಟಾಗಲಿದೆ ಅವರಿಗೆ ಅಂತ ತಿಳಿಸಲಾಗಿದೆ. ಒಟ್ಟಾಗಿ ಹೇಳುವುದಾದ್ರೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ. ಯಾಕಂದ್ರೆ ಮನುಷ್ಯನಿಗೆ ಫಸ್ಟ್ ಬೇಕಾಗಿದ್ದು ಹಣ ಅಲ್ವಾ? ಖಂಡಿತ ಹಣ ಕಂಡ್ರೆ ಇಷ್ಟು ಯಾವುದೇ ಕೆಲಸ ಮಾಡ್ಲಿಕ್ಕೂ ಕೂಡ ಅವರು ಇದು ಮಾಡೋದಿಲ್ಲ ಅಂತ ಹೇಳ್ಬೋದು. ಪ್ರತಿಯೊಬ್ರು ಸಹ ಅಷ್ಟೇ, ಹಣ ಅಂದ್ರೆ ಸಾಕು. ಹಾಗಾಗಿ ಟೋಟಲ್ ಆಗಿ ಹೇಳ್ಬೇಕಾದ್ರೆ ಈ ಒಂದು ರಾಶಿಗೆ ಹಣಕಾಸು ಪರಿಸ್ಥಿತಿ ಚೆನ್ನಾಗಿದೆ ಈ ಒಂದು ಮಾಸ ಅಂತ ತಿಳಿಸಲಾಗಿದೆ. ಇನ್ನು ಆರೋಗ್ಯ ನೋಡುವುದಾದರೆ ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸುವಂತೆ ಸೂಚಿಸಲಾಗಿದೆ. ಏಕೆಂದರೆ ಆರೋಗ್ಯವೇ ಭಾಗ್ಯ. ಆರೋಗ್ಯದಲ್ಲಿ ನಾವು ಏನನ್ನು ಬೇಕಾದ್ರೂ ನಾವು ಗೆಲ್ಬಹುದು, ನಾವು ಅದ್ರ ಜಯ ಸಾಧಿಸ್ತೇವೆ. ಆರೋಗ್ಯ ಚೆನ್ನಾಗಿರ್ಬೇಕು. ಹಾಗಾಗಿ ಯಾವುದೇ ಸಣ್ಣ ಪುಟ್ಟ ಕಾಯಿಲೆ ಉಂಟಾದರೂ ಸಹ ಅದನ್ನು ತಕ್ಷಣವೇ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ, ಅದನ್ನು ನಿರ್ಲಕ್ಷಿಸಬೇಡಿ. ಇಲ್ಲವಾದರೆ ಅದೇ ಮುಂದೆ ದೊಡ್ಡ ಕಾಯಿಲೆ ಅನ್ನುವಂತಹ ಒಂದು ಸಮಸ್ಯೆ ಉಂಟಾಗಬಹುದು. ಸದ್ಯಕ್ಕಂತೂ ಈ ಒಂದು ಮಾಸದಲ್ಲಿ ಯಾವುದೂ ಕೂಡ ಅಂತಹ ಯಾವುದು ಸಮಸ್ಯೆ ಉಂಟಾಗ್ತಾ ಇಲ್ಲ ಆರೋಗ್ಯದಲ್ಲಿ. ಆದರೂ ಸಹ ಕೆಲವೊಂದು ಹವಾಮಾನಕ್ಕೆ ತಕ್ಕ ಹಾಗೆ ಹೇಳಲಿಕ್ಕೆ ಬರೋದಿಲ್ಲ. ಯಾವುದೇ ಆಗಲಿ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ವೈಯಕ್ತಿಕ ಸಂಬಂಧ ನೋಡುವುದಾದ್ರೆ ಬುಧ ಗ್ರಹವು ಒಂದನೇ ಮನೆಯಲ್ಲಿ ಕುಳಿತಿರುವಾಗ ನಿಮ್ಮ ಏಳನೇ ಮನೆಯನ್ನು ಪೂರ್ಣ ಶಕ್ತಿ ಮತ್ತು ಸಂಪೂರ್ಣ ದೃಷ್ಟಿಯಿಂದ ನೋಡುತ್ತಾನೆ. ಇದರಿಂದಾಗಿ ಈ ರಾಶಿಯವರು ತಮ್ಮ ಬಾಳ ಸಂಗಾತಿಯ ಜೊತೆಗೆ ಪರಸ್ಪರ ವಿಷಯಗಳನ್ನು ಉತ್ತಮ ರೀತಿಯಲ್ಲಿ ತಿಳಿದುಕೊಳ್ಳುತ್ತಾರೆ. ಹಾಗೆ ಕುಟುಂಬದಲ್ಲಿ ಯಾವುದೋ ಒಂದು ವಿಷಯದ ಬಗ್ಗೆ ಸ್ವಲ್ಪ ಅಸಮಾಧಾನ ಇರ್ತದೆ. ಇದರಿಂದ ನಿಮ್ಮ ಒಂದು ಸಂಬಂಧಗಳು ಕೂಡ ಸುಧಾರಿಸುತ್ತದೆ ಮತ್ತು ಇದರಿಂದ ನಿಮ್ಮ ವೈವಾಹಿಕ ಜೀವನ ಕೂಡ ಸುಧಾರಿಸುತ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ಕುಟುಂಬ ಮತ್ತು ಸ್ನೇಹಿತ ನೋಡೋಣ. ಕುಟುಂಬದಲ್ಲಿ ಶುಭ ಕಾರ್ಯಗಳು ನಡೆಯುವುದು, ಇದರಿಂದ ಮನೆಯ ವಾತಾವರಣ ಉತ್ತಮವಾಗಿರ್ತದೆ. ಇನ್ನು ಈ ಒಂದು ಮಾಸದಲ್ಲಿ ಹೊಸ ಆಸ್ತಿಯನ್ನು ಕೂಡ ಖರೀದಿಸಲು ಇಚ್ಛಿಸ್ತೀರಿ, ಅದಕ್ಕಾಗಿ ಸ್ವಲ್ಪ ಮಟ್ಟಿಗೆ ಪ್ರಯತ್ನ ಕೂಡ ಮಾಡುತ್ತೀರಾ. ಹಾಗೆ ಸೂರ್ಯಗ್ರಹವು ಮಾಸದ ಆರಂಭದಲ್ಲಿ ಶುಕ್ರನೊಂದಿಗೆ 12ನೇ ಮನೆಯಲ್ಲಿರ್ತಾನೆ. ಇದರಿಂದಾಗಿ ಕುಟುಂಬದಲ್ಲಿ ಖರ್ಚು ಕೂಡ ಉಂಟಾಗಬಹುದು. ಆದರೆ ಕುಟುಂಬದಲ್ಲಿ ಪ್ರಗತಿ ಕಂಡು ಬರುವುದು. ಅದೇ ಹಾಗೆ ಕುಟುಂಬ ಕಲ್ಯಾಣಕ್ಕಾಗಿ ಕೂಡ ನೀವು ಖರ್ಚು ಮಾಡ್ತೀರಾ, ಆ ಒಂದು ಖರ್ಚು ಕೂಡ ಹೆಚ್ಚಾಗಬಹುದು. ಇನ್ನು ಜುಲೈ 16ರ ನಂತರ ಈ ರಾಶಿಯವರು ತಮ್ಮ ಕುಟುಂಬದ ಬೆಂಬಲವನ್ನು ಕೂಡ ಪಡೆಯುತ್ತಾರೆ. ಆದರೆ ಈ ರಾಶಿಯವರು ವಿನಮ್ರರಾಗಿರಬೇಕು, ಇಲ್ಲವಾದರೆ ಕಠಿಣವಾಗುತ್ತದೆ. ಈ ರೀತಿಯಲ್ಲಿದ್ದರೆ ಸಂಪೂರ್ಣ ಸಹಕಾರ ಕೂಡ ಪಡೆಯುತ್ತೀರಾ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಈ ಮಾಸದ ಆರಂಭದಲ್ಲಿ ತಂದೆಯ ಸ್ವಭಾವದಲ್ಲಿ ಕೆಲವು ಬದಲಾವಣೆ ಕೂಡ ಕಾಣಬಹುದು ಈ ಒಂದು ರಾಶಿಯವರು. ಇನ್ನು ವೀಕ್ಷಕರೇ, ಯಾವುದೇ ಸಮಸ್ಯೆ ಆಗಲಿ, ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ನಾನು ತಕ್ಕ ಪರಿಹಾರ ಕೂಡ ಸೂಚಿಸ್ತೇನೆ. ಯಾವುದೇ ರಾಶಿ ಆಗಲಿ ಅದಕ್ಕೆ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರ್ತದೆ. ಸಮಸ್ಯೆ ಇಲ್ಲ ಅಂದ್ರೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಸಮಸ್ಯೆ ಇದ್ರೆ ಅದನ್ನ ನಾವು ಪರಿಹಾರ ಮಾಡ್ಕೊಂಡು ಮುಂದೆ ಹೋಗುವಂತದ್ದೇ ಒಂದು ಜೀವನ ಇರ್ತದೆ. ಹಾಗಾಗಿ ಯಾವುದೇ ಸಮಸ್ಯೆ ಆಗಲಿ ಅದಕ್ಕೆ ಪರಿಹಾರ ಕೊಟ್ಟು ತಿಳಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಗೆ ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಚಿಕ್ಕ ಚಿಕ್ಕ ಪರಿಹಾರ ತಿಳಿಸ್ತೇನೆ. ಈ ಒಂದು ಪರಿಹಾರ ಅಂತಂದ್ರೆ ನೀವು ಪ್ರತಿದಿನ ಹನುಮಾನ್ ಚಾಲೀಸ ಪಠಣೆ ಮಾಡಬೇಕಾಗುತ್ತದೆ.
ಹಾಗೆ ಅದಕ್ಕಾಗಲ್ಲಪ್ಪ ಅಂತಂದ್ರೆ ನಿಮ್ಮ ಒಂದು ಪಾಕೆಟ್ನಲ್ಲಿ ಯೆಲ್ಲೋ ಕಲರ್ ಹಳದಿ ಬಣ್ಣದ ಕರವಸ್ತ್ರ ಕರ್ಚೀಫನ್ನ ಇಟ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಮಾಡಿಕೊಳ್ಳಿ. ಖಂಡಿತ ನಿಮ್ಮಲ್ಲಿ ಕಾಡುತ್ತಿರುವಂತಹ ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನ ನಾವು ಈ ರೀತಿಯಾಗಿ ಪರಿಹಾರ ಮಾಡ್ಕೊಳ್ಬೋದಾಗಿದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.